ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. Thank you so much. ಎಲ್ಲರೂ ಬಂದು ವಿಶ್ ಮಾಡಿ. ಆ, ಎಲ್ಲ ತಾಯಂದಿರ ಆಶೀರ್ವಾದ ನಿಮ್ಮ ಮಾಧ್ಯಮದ ಮೂಲಕ
ಅಭಿಮಾನಿಗಳು ದೂರದಿಂದ ಬಂದಿದ್ದಾರೆ, ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅದಕ್ಕೆ ನಾವು ಪದಗಳನ್ನ ಜೋಡಿಸೋದಕ್ಕಾಗಲ್ಲ, ಯಾಕೆಂದ್ರೆ ತುಂಬಾ ಎಲ್ಲ ಊರುಗಳಿಂದ ಬಂದು ಆ, ಆಶೀರ್ವಾದ ಮಾಡ್ತಾರೆ. ಆ, ಮಕ್ಕಳು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ಸೊ ಮಳೆ ಬಂದಿದ್ರು ಇಷ್ಟು ಜನ ಬಂದಿದ್ದಾರೆ. ಆ, ಎಲ್ಲ ಕಲಾವಿದರ ಪುಣ್ಯ ಅದು. ಸೊ ನನಗೂ ಖುಷಿ ಆಗುತ್ತೆ. ನನಗೂ ಇದು ರಿಯಲಿ ಹ್ಯಾಪಿ ಅಂಡ್ ನಮ್ಗೆ ಭಾಗ್ಯ ಅಂತ ಹೇಳ್ಬೋದು.
ಫ್ಯಾನ್ಸ್ಗೆ ಎರಡು ದಿನದ ಮುಂಚೆನೇ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಬುಕ್ಸ್ ವಿಚಾರವಾಗಿ ಈ ತರದೊಂದು ಮಾಡೋಣ ಕೇಕ್ ಅಂತ.
ಹೌದು, ಯಾಕೆಂದ್ರೆ
ಆದ್ರೆ ಫ್ಯಾನ್ಸ್ ಇವತ್ತು ಅದನ್ನೆಲ್ಲ ನೀವು ಹೇಳಿದ್ದೆ ಕೇಳಿ ಈ ಸರಿ ಯಾರು ಕೇಕ್ ತರದೆ ಬರೀ ಬುಕ್ಸ್ ತರ್ತಿರುವಂತದ್ದು. ಆಲ್ರೆಡಿ ಒಂದು ಎರಡು ಲಕ್ಷವರೆಗೂ ಬುಕ್ಸ್ ಬಂದಿದೆ ಅನ್ನೋದು ಮಾಹಿತಿ.
ಹೌದು, ಆ, ಏಕೆಂದ್ರೆ ಆ, ಒಂದು ಮೀನಿಂಗ್ಫುಲ್ ಬರ್ತ್ಡೇ ಮಾಡ್ಕೊಬೇಕು ಅಂತ ಒಂದು ಆ, ಅನ್ನಿಸ್ತು. ಏಕೆಂದ್ರೆ ಆ, ಪ್ರತಿ ವರ್ಷನೂ ಅವರೇ ಅವ್ರ ದುಡ್ಡಿಂದ ಆ ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡೆಯೋದು, ಕೇಕ್ ತರೋದು ಎಲ್ಲ ಮಾಡ್ತಾರೆ. ಆ, ಈ ವರ್ಷ ಆ, ತುಂಬಾ ಜನಕ್ಕೆ ಅಗತ್ಯವಾಗಿರುವಂತ ಆ, ತುಂಬಾ ಇದೆ. ಅದರಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ.
ಎಲ್ಲೆಲ್ಲಿ ಕೊಡ್ಬೇಕು ಅನ್ನೋದು ಅದನ್ನ.
ಇಲ್ಲ, ನನ್ನ ಆಸೆ ಬಂದು ಆ, ಎಲ್ಲ ಸರ್ಕಾರಿ ಶಾಲೆಗೆ ಎಷ್ಟಾಗುತ್ತೋ ಅಷ್ಟು ತಲುಪಿಸೋಣ ಅಂತ. ಈಗ ಆಲ್ರೆಡಿ ಎರಡು ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ. ಆ, ಖುಷಿ ವಿಚಾರ, ಇದು ನನ್ನ ಪ್ಲಾನ್ ಅಲ್ಲ. ಜೆನ್ಯೂನ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಟೀಮ್ ಪ್ಲಾನ್. ಅಷ್ಟು ಮೆಚೂರ್ಡ್ ಪ್ಲಾನ್ ನಮ್ಮ ಟೀಮ್ಗಳು, ನಮ್ಮ ಜೊತೆಗಿರೋರು, ನಮ್ಮ ಅಶ್ವಿನ್ ಅವ್ರು, ಸೊ ಇವರೆಲ್ಲ ಸೇರ್ಕೊಂಡು ಇನಿಷಿಯೇಟಿವ್ ತಗೊಂಡಿದ್ವಿ. ಸೊ ಅದನ್ನ ನಾನು ಹೇಳ್ತೀನಿ ಅಷ್ಟೇ.
ಸರ್, ಒಂದೇನು
ಸೊ ನನಗೆ ಅವರೇ ಪ್ಲಾನ್ ಐಡಿಯಾ.
ಒಂದೇನು ಅಂದ್ರೆ ನೀವು ಬುಕ್ಸ್ ತರೋದಕ್ಕೆ ಹೇಳಿದ್ರೆ, ಬಟ್ ನಿಮ್ಮ ಫ್ಯಾನ್ಸ್ ಒಂದು ಮೆಸೇಜ್ ಮೂಲಕ ಬರ್ತಿದ್ದಾರೆ, ಯಾವತ್ತೂ ಕಲಿಯೋದನ್ನ ನಿಲ್ಲಿಸಬೇಡಿ, ಯಾಕಂದ್ರೆ ಜೀವನ ಎಂದಿಗೂ ಕಲಿಯುವುದನ್ನ ನಿಲ್ಲಿಸೋದಿಲ್ಲ ಅಂತ.
ಹಾ,
ನೀವು ಬರೀ ಬುಕ್ಸ್ ತರೋದಕ್ಕೆ ಹೇಳಿದ್ರೆ, ಬಟ್ ಮೆಸೇಜ್ ಬರ್ತಾ ಇದ್ದಾರೆ. ನಿಮ್ ಫ್ಯಾನ್ಸ್ ನೋಡಿರೋ ಇನಿಷಿಯೇಟ್, ಯಾಕಂದ್ರೆ ಕಲ್ಸೋ ವಿಚಾರ.
ಅದೇ ಮೆಸೇಜಸ್ ಎಲ್ಲ ಅವ್ರ ಕ್ರಿಯೇಟಿವಿಟಿ. ಯಾಕೆಂದ್ರೆ ನಮ್ಗೆ ಅಷ್ಟು ಅವರಷ್ಟು ನಾಲೆಡ್ಜ್ ನಿಜವಾಗ್ಲೂ ಏನಾರ ಏನೋ ಮಾಡಿದ್ರೆ ಅಂದ್ರೆ ಕ್ರೆಡಿಟ್ ನಾವು ತಗೊಳ್ಳದೆ ಜೆನ್ಯೂನ್ ಆಗಿ ಮಾಡಿದವ್ರಿಗೆ ಕೊಡೋದು. ಅದನ್ನ ಅದು ಅದು ಅವಾಗ ಒಂದು ನಮ್ಗೂ ಒಂದು ಜೆನ್ಯೂನಿಟಿ ಅಂತ ಒಂದು ಫೀಲ್ ಆಗುತ್ತೆ. ಇದು ನನ್ನ ಐಡಿಯಾ, ನನ್ನ ಜೊತೆ ಸ್ನೇಹಿತರ ಐಡಿಯಾ. ಸೊ ಏನೋ ಯಾರ ಐಡಿಯಾನ ಒಟ್ಟಲ್ಲಿ ಅದರಿಂದ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗುತ್ತೆ ಅಂದ್ರೆ ಸೊ ನಥಿಂಗ್.
ಸರ್, ಆಯಸ್ ಹೆಚ್ಚಾಗ್ತಾ ಇದೆ, ಅಭಿಮಾನಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ. ಮಳೆ ಬರ್ತಾ ಇದ್ರು ಕೂಡ ಛತ್ರಿ ಇಟ್ಕೊಂಡು ಅಭಿಮಾನಿಗಳು ಮನೆ ಮುಂದೆ ನಿಂತಿದ್ದಾರೆ. ಏನ್ ಹೇಳ್ತೀರಾ?